ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನನ್ನ ಮಗಳು ಬರ್ತಡೇ ಇರೋದ್ರಿಂದ ಹೊರಗೆ ಔಟಿಂಗ್ ಹೋಗಿದ್ವಿ ಎಲ್ಲರೂ. ಸೊ ಹೋಗುವಾಗ ಅಲ್ಲೇ ಕೇಕ್ ಆರ್ಡ್ರ್ ಕೊಟ್ಟು ಹೋಗಿದ್ವಿ. ಬರುವಾಗ ತೊಗೊಂಡು ಬಂದ್ರಾತು ಅಂತೇಳಿ ಒಂದೆರಡು ತಾಸು ಆತು ಹೋಗಿ ಬರುತ್ತಲೆ, ಅಷ್ಟರೊಳಗೆ ಕೇಕ್ ಮಾಡಿಟ್ಟಿದ್ರು. ಸೊ ಈಗ ಕೇಕ್ ರಿಸೀವ್ ಮಾಡಿಕೊಂಡು ಮನೆಗೆ ಬಂದ್ವಿ. ಕೇಕ್ ಏನನ್ನಿದ್ದ
ಆದ್ರ ನಂಗೆ ಕೋಲ್ಡ್ ಕೇಕ್ ಇಷ್ಟ.
ಬಟ್ ಏನು ಮಾಡೋದಿಲ್ಲ, ಕೋಲ್ಡ್ ಕೇಕ್ ಸಿಗಂಗಿಲ್ಲ ಇಲ್ಲಿ. ಇದು ಸಿಗೋದ ದೊಡ್ಡದು. ನಿದ್ದೆ ಹೊಡ್ಯಾಕ ಅವ ಆರಾಮ್ಸೆ ಹೊತ್ಕೊಂಡೋಗಿ ಹೋದ್ವಿ, ಹೊತ್ಕೊಂಡ್ ಬಂದ್ವಿ. ಸುಮಾರು
ಹಾ, ಸುಳ ಒಯ್ದ್ವಿ ಇವನ್ನ.
ಊಟ ಇತ್ತು ಅನ್ನೋದು ನೀವು ಹೇಳ್ಬೇಕಿಲ್ಲಿ ಯಾರ, ನಮಗೇನು ಗೊತ್ತನ?
ನಾವು ಹಿಂಗತೆ ಊಟ ಇದ್ದಿದ್ದು ನಮ್ಗೆ ಗೊತ್ತ.
ಜಾತ್ರೆ ಅಲ್ಲ ಮತ್ತು ಊಟ ಐತ್ ಬೇ.
ಅದು ಏನ ಇದ್ರಾರು ಯಾರು ಅದು?
ಯಾವ್ದೋ ಊರಂದ್ರ.
ನಿಂದ್ರ ಹೇಳ್ತೀನಿ, ಭಯಾಗೈತಿ. ಇದು ಎಂಕಂಚಿಯಾರ ಎಂಕಂಚಿಯಾರ್ದು ಏನ ಹಗ್ಗ ಕಳಸ್ ಆ ಎಂಕಂಚಿದ ಅಂತ ಅದು ಹೂವು ಅಷ್ಟು ಹೂವ ಅಲ್ಲಿದಂತ ಎಂಕಂಚಿಯಾರ್ದ ಅವ್ರದ ಹೂವಾರ ಊಟ ಮಾಡ.
ಕಂಚಿನ. ಹ್ಞೂ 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 ಹ್ಞೂ
ಹತ್ತು ದಿನನ ಎಷ್ಟು ದಿನ ಅಂದ್ರ ಅವರು ಅಲ್ಲಿ ಈ ದೇವ್ರ ಹೆಸ್ರ ಮ್ಯಾಗ ಜಾತ್ರೆ ಮಾಡ್ತೀವಿ.
ಅಲ್ಲಿ ಏನ ಇಲ್ಲೇ ಏನ ಇವ ನಿನ್ನೆ ತೇರಂತ ಇವತ್ತ ಕಳಸ ಇಳ್ಯಾರ. ಅಲ್ಲೇ ಐದ್ ದಿನಕ್ಕೆ ಇಳ್ತಾರಂತ, ಅಲ್ಲಿ ಜಾತ್ರೆ ಮಾಡ್ತಾರಂತ.
ಐದಲ್ಲ ಹಣ್ಣು ಹತ್ತು ದಿನ ಎಟ್ಟ ಅಂದ್ರ ಅವರು.
ಐದ್ ದಿನಕ್ಕೆ ಇಳ್ತಾರಂತ, ಹತ್ತು ದಿನ ಜಾತ್ರೆ ಜಾತ್ರೆ ಐತಂತ ಅಲ್ಲಿ. ನಾ ಐದ್ ದಿನಕ್ಕೆ ಇಳ್ತಾರಂತ ಅಲ್ಲಿ.
ಅದ ಇದ ದೇವ್ರ ಹೆಸ್ರನ್ಯಾಗನ ಜಾತ್ರೆ ಮಾಡ್ತಾರಂತೆ ಕಂಚ್ಯಾಗ.
ಇದ ದೇವ್ರ ಮೇಲೆ ಹೆಸ್ರಿಲ್ಲನ ತೇರ್ ಐತಂತ ಅಲ್ಲಿ ಏನ ಎಂಕಂಚಾಗ.
ಕಂಚಾಗ.
ಒಬ್ಬ ಅಜ್ಜ ಹೇಳಾಕತ್ತಿದ್ದ ಅಲ್ಲೇ.
ಒಬ್ಬ ಅಜ್ಜ.
ಯಾರಿಗೂ ತೇರ.
ಅಲ್ಲೊಬ್ಬ ಅಜ್ಜ ನೂರು ವರ್ಷ ದಾಟ್ಯಾವಂತ ಅಜ್ಜ ಒಂದೊಂದು ಜಾತ್ರೆಗೆ.
ಹೆಂಗದನ? ಅಡ್ಡಾಡ್ತಾನ?
ಬಿಡು ಬಿಡೇ ತಡಿ ತೋರಿಸ್ತೀನಿ ನಿನಗೆ.
ಅಯ್ಯೋ, ನಿಂದ್ರಿದ್ರಾಗ ಆ ಅಜ್ಜನ ಹೆಸರು ಏನೇವ?
ಅಡ್ಡಾಡ್ತಾನ.
ಅವ ಅಜ್ಜ ಎಲ್ಲಾರು ಬಂದ್ ಬಂದ್ರಿಗೆ, ಏ ಉಣ್ರಿ ಬೇ, ಹೊಕ್ಕರ್ ಬೇ, ತಿನ್ರಿ, ಹೊಡ್ತುಂಬ ಉಣ್ರಿ, ಕುಂದ್ರಿ ಇಲ್ಲೇ, ಇಲ್ಲ ಉಣ್ರಿ, ಇನ್ನೇನ್ ಬೇಕು ನೋಡಿ ಹಾಕೋರಿ, ಉಣ್ರಿ ಅಣಕತ್ತ.
ಕಲ್ಲಪ್ಪ.
ನಲ್ಕು ಬಂದ್ ಬಂದಾರ ಹೋಗರ್ಗೆ ಬರೋರ್ಗೆ.
ಕಲ್ಲಪ್ಪ.
ಕಲ್ಲಪ್ಪ
ಆ?
ಕಲ್ಲಪ್ಪ.
ಕಲ್ಲಪ್ಪ ಅಜ್ಜ ಅಂತೇಳಿ.
ಕಲ್ಲಪ್ಪ ಕಲ್ಲಪ್ಪ ಅಜ್ಜ.
ಅಯ್ಯ ಕಲ್ಲಪ್ಪ ಅಜ್ಜದ ನಾ ಅಲ್ಲಿ ಕಲ್ಲಪ್ಪ ಕಾಣಕತ್ತ ನೋಡ ಅನ್ನಕತ್ತ ಬಿಡೋ ಒಳಗ.
ಕಲ್ಲಪ್ಪ ನೋಡತ್ತೆ ಅಂತದ ಅವ ಅಜ್ಜ ಫೋನ್ಯಾಗ.
ಯಾರ? ಹಾಂ, ನಿನ್ನ ಫೋನ್ಯಾಗ.
ಫೋನ್ಯಾಗ ಫೋಟೋ ತಗೋತೀರಿ ನಾವು, ತಕೋರ್ ತಕೋರ್ ಅಂತಂದ.
ಹಾ.
ಇವ್ರು ತಗನ್ನೆ ಈ ಕಡೆ ನನ್ ನಿನ್ ನಿಂದ ಯಾರು ತೆಗಿತಾರ ಮತ್ತ?
ಎಲ್ಲ ನಾವ್ಕಿರ ತಕ್ಕೋತಾಳೆ ಈಗ ಹೌದಲ್ಲ?
ಹೌದನ, ತಕ್ಕ ತಕ್ಕವೇ. ಅಯ್ಯ ನಾನು ಕಾಣಕತ್ತೀನಲ್ಲ,
ಕಲ್ಲಪ್ಪನ ಕಲ್ಲಪ್ಪ.
ಕಲ್ಲಪ್ಪನದ ನೋಡಲ್ಲಿ.
ಹಾಂ, ತಗೋ, ಇನ್ನೂ ತಗೋಬೇಕಿಲ್ಲ.
ಆರಪ್ಪನ ಆರಪ್ಪನ ಹೊಟ್ಟಿಲ ಒಬ್ಬನಂತ, ಅವನ ಹೊಟ್ಟಿಲೆ ನಾಲ್ಕು ಮಂದಿ ಗಂಡ್ಮಕ್ಳಂತ, ಒಬ್ಬಾಕಿನ ಹೆಣ್ಮಗಳಂತ. ಅವ ಹೆಣ್ಮಗಳು ಸತ್ತಾಳ ಅಂತ ಗೊತ್ತಿಲ್ಲ, ಒಬ್ಬನ ಗಂಡ್ಮಗ ಉಳ್ದಾನಂತ, ಉಸ್ರು ಸತ್ತಾರಂತ.
ಸೇಮ್ ನಿಮ್ ಹಂಗ.
ಹೌದು.
ಹ್ಮ್ ನನ್ ಮುಂದ ಆಗ್ಲೇ ನನ್ನ ಮಕ್ಳು ಸತ್ರವ, ನಾ ಇನ್ನ ಸತ್ತಿಲ್ಲ ನೋಡಪ್ಪ ಅಂತ ಅಜ್ಜ.
ಎಲ್ಲಾರು ನಾನು ಬಿಟ್ಕೊಟ್ಟು ಹೋದ್ರು ಅಂತಂದು ಇವತ್ತು.
ನನ್ ಎಲ್ಲಾರು ನನ್ ಮುಂದೆ ಸತ್ರು, ಎಲ್ಲಾರು ನನ್ ಬಿಟ್ಕೊಂಡ ಹೋದ್ರು ಅಂತ ಅಂದ.
ಅವಶ್ಯ ದೊಡ್ಡದೈತಿ.
ಹ್ಮ್.
ಹ್ಮ್ ನೂರು ವರ್ಷ ಮ್ಯಾಲ ಐತ್ ನೋಡು.
ಹ್ಞೂ.
ಒಬ್ಬನ ಉಳ್ದಾನಂತ, ನಾಲ್ಕು ಮಂದಿ ಗಂಡ್ಮಕ್ಳು.
ಕರೆ ಹೇಳಿದ್ರು ನಂಬ್ತೀರಿ, ಸುಳ್ಳು ಹೇಳಿದ್ರು ನಂಬ್ತೀರಿ. ಒಂದು
ಅಲ್ಲ, ಹಂಗಲ್ಲ.
ಹೆಂಗ ತೋರ್ಸವ್ರ?
ತೋರಿಸ್ತೀನಿ ತಡಿ.
ಮ್ಯಾಗ್ ಮಾಡೋದು ಕೇಕ್ ಕಟ್ಟ.
ನಾನ್ ನಾ ಸುಳ್ಳು ಹೇಳಿದ್ರು ನಂಬ್ತೀರಿ, ಕರೆ ಹೇಳಿದ್ರು ನಂಬ್ತೀರಿ. ನೂರ ನೂರು ವರ್ಷದ ಮ್ಯಾಲ ಅಥವಾ ನಮ್ಗ ವಯಸ್ಸೀಗ ಅಂತ ಅಂದ.
ಮ್ಯಾಗ ಮ್ಯಾಗ ಮಾಡೋದು.
ಆಜ್ ಭಾರಿ ಚಂದ ಮಾತಾಡಕತ್ತಿಲ್ಲ. ಅಷ್ಟು ವಯಸ್ಸಾಗಿದ್ರು ಬಂದಾರ ಎಲ್ಲರಿಗೂ ಜಾತ್ರೆಗೆ ಬಂದಿರ್ತಾರಲ್ಲ.
ಹ್ಮ್. ಅನ್ವಿತ ಅಂತಾಳಲ್ಲಿ, ಈ ಚಿಕ್ಕಮ್ಮ ಈ ಅಜ್ಜಿಗ ನೂರು ವರ್ಷ ವರ್ಷದ ಮ್ಯಾಲ ಅಂತ ಅಂತ ಅಂತಾನ, ಕಿವಿ ಎಷ್ಟು ಕ್ಲಿಯರ್ ಕ್ಲಿಯರ್ ಆಗಿ ಕೇಳಿಸ್ತಾವು ಅಂತ ಅನ್ವಿತ.
ಕಿವಿ ಕಿವಿ ಎಷ್ಟು ನಿಚ್ಚಳ ಕೇಳಕತ್ತಾವ, ಎಷ್ಟು ಕ್ಲಿಯರ್ ಆಗಿ ಅಂತ ಅನ್ನಕತ್ತಿಲ್ಲ ಅನ್ವಿತ.
ಹ್ಮ್.
ನಮ್ಮದ್ ಮಾತಾಡಿದ ಒಟ್ಟು ಕೇಳೈತವಾಗ.
ಹ್ಮ್ ಇರ್ತಾವ ಒಬ್ಬೊಬ್ರಿಗೆ.
ನನ್ನ ಮಗ್ಳ ಕುಂತಾನ ಹಿಂಗ, ನನ್ನ ಮಗ್ಳ ಕುಂತಾನ.
ನನ್ನ ಸುಮಿತ್ರನ ಮಗ್ಲ
ಹ್ಮ್.
ಹ್ಮ್.
ಕುಂದ್ರ ಬರ್ರಿ, ಕುಂದ್ರಿ, ಉಣ್ರಿ ಉಣ್ರಿ, ಇನ್ನೊಂದಿಟ್ಟು ಬೇಕಾರೆ ಹಾಕಿಸ್ಕೊರಿ, ಉಣ್ರಿ.
ಹ್ಮ್, ಕುಂದ್ರಿ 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 ಕುಂದ್ರಿ. ಹ್ಮ್.
ಅದ ಇಡೇ ಮಾಡ್ಕೋಬೇಕಾಗಿತ್ತು.
ಮಾಡೈತಿ.
ಮಾಡ್ಕೊಂದಿನ ಒಂದು ತಟ್ಟಕ್ಕೆ ಮಾಡ್ಕೊ. ಹಂಗೆ ಸಿಂಪಲ್ ಗಿರ್ಮಿಟ್ ಗಟ್ಟೆ ಮಾಡ್ಕೊಂಡು ತಿನ್ನೋದವ.
ಚಿಕ್ಕಿ ಬೇಡ.
ಹಿಂಗೆ ಟ್ರೈನಾಗ ಹೊಕ್ಕಿರ್ತೀಯಲ್ಲ, ಟ್ರೈನಾಗ ಮಾಡ್ಕೊಟ್ಟಿರ್ತಾರೆ ನೋಡಿ, ನಾವು ಖಾರ ಚುಮ್ಮರಿ ಹಚ್ಕೊಂಬಂದು ಕೊಟ್ಟಿರ್ತಾರನ್ನ.
ಹ್ಮ್. ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ನಾವು ಟ್ರಿಪ್ಪಿಗೆ ಹೋಗಿದ್ವಿಲ್ಲ ಒಂದ್ಸಲ ಪುಣೆಕ, ಕೊಲ್ಲಾಪುರ.
ಕೊಲ್ಲಾಪುರ ಕೊಲ್ಲಾಪುರ. ಈಗ ಮಿಸ್ ಆಗಿರೋದಂದ್ರ
ಏನ್ ಟೈರ್?
ನಿಂದು
ಎಲ್ಲ ಐತಿ, ಸೌತಿಕಾಯಿ ಒಂದಿಲ್ಲ ಅಷ್ಟ, ಇನ್ನೆಲ್ಲ ಅದಾವ.
ನಾ ಟಮಾಟೆ ನೋಲಿವ.
ನಾನು ಅಲ್ಲವ ಇವ್ರ ಹಾಕೊಂಡ್ರೆ ಸ್ವಲ್ಪ ತಗೋ.
ಒಲ್ವಾ?
ನಿಂಬೆಹಣ್ಣು ತಿಂದೆ ಚಲೋ ಆಗುತ್ತ.
ಒಲ್ವಾ? ಇಲ್ಲ.
ಖಾರ ಪುಡಿ.
ತಿನ್ನು.
ಖಾರ ಪುಡಿ.
ಒಲ್ವಾ?
ಅಯ್ಯೋ, ಹಂಗ ತಿಂತೀನ?
ಹ್ಮ್. ಚಲೋ ಆಗುತ್ತ ಅಂತ ಹಿಂದಿದ.
ತಗೋ.
ಹಿಂಗ ಸಿಂಪಲ್ ಮಾಡ್ಕೊಂಡ್ ತಿನ್ನೋದು.
ನಾ ಹಿಡ್ಕೊನಿ ಕಿತ್ ನೋಡ್ಬೋದು.
ಒಂದ್ ಒಂದ್ ಪೂರ್ತಿ ಹಿಡ್ಕೊಂಡ್ ನಾವು ಆಟಕ್ಕ.
ಹುಳಿ ಆಗುತ್ತಾ?
ಕಾರ್ ಕಾರ್ ಹಚ್ತಾರ ಇದಕ್ಕ.
ಕರವಲ್ಲಿ ಅವಿ.
ಹ್ಞೂ, ನಿಂಬೆಹಣ್ಣು ಹಿಂಡಿದ್ರೆ
ಹ್ಮ್, ಹಿಂಡಿನಿ. ಟೊಮೆಟೊ ಚಲೋಕೈತೆ.
ಹ್ಞೂ ಮಸ್ತ್ ತಿನ್ನು.
ಹ್ಮ್ ಹ್ಮ್ ಹಂಗ್ ಹಾಕು.
ಒಂದೇನು.
ತಿಂದ್ರ ನೋಡು.
ನೀನ್ ಪೀಸ್ ಪೀಸ್ ಮಾಡಿದ್ರ ಹಾಕ್ತಾರ.
ಈ ಇದನ್ ಮಾಡೀವಲ್ಲ ಹಾ ಇವತ್ತು ಮುಂಜಾನೆ ಪುರಿ ಜೊತೆ, ಅದನ್ನ ಇದಕ್ಕೆ ಹಾಕಿ ಕಡ್ಡಾಡ್ಸ್ಕೊಂಡ್ರೆ ಮಸ್ತ್ ಆಗುತ್ತ, ಗಿರ್ಮಿಟ್ಟನ ಆಗುತ್ತದ ಈಗ.
ಹ್ಮ್. ಹ್ಮ್. ಹೌದು ಹೌದು.
ಹೌದು, ತುಂಬ ಹೋಗು ಅದನ್ನ ಪುರಿ ಜೊತೆ ಬೇಕನ ಅದು.
ಪುರಿ ಬೇಕಲ್ಲ, ಪುರಿ ಐತಿ ಇಲ್ಲಿ, ಇನ್ನೂ ಐತೆ.
ಹ್ಮ್.
ಖಾಲಿ ಆಗೈತೆ, ಹಿಟ್ಟೈತೆ, ಮಾಡಿ ಮಾಡ್ಬೇಕಲ್ಲ.
ಈಗ ಇದನ್ನೆಲ್ಲ ಹಾಕ್ಯಾನಿಲ್ಲ, ಇದನ್ನೆಲ್ಲ ಹಾಕಿಂದ ಅದೊಂದು ಹಾಕಿ ಮಿಕ್ಸ್ ಹೊಡೆದು ಬಿಟ್ರ ಗಿರ್ಮಿಟ್ಟ.
ಗಿರ್ಮಿಟ್ ಅಲ್ಲ, ಗಿರ್ಮಿಟ್ ಇದ ಗಿರ್ಮಿಟ್ ಆಗೈತಿ.
ಇದೀಗ ಬೇಲ್ಪುರಿ, ಇದು ಈಗ ಸಿಂಪಲ್ ಬೇಲ್ಪುರಿ ಬೇಲ್ಪುರಿ.
ನಾ ಇವನ್ನೆಲ್ಲ ಪೀಸ್ ಪೀಸ್ ಮಾಡ್ಕೊಂಡು ಹಾಕೋತ.
ಎಸ್, ಈಗ ನೋಡ್ರಿ ಮಕ್ಕಟಕ್ಕೆ ಏನು ತೊಗೊಂಡೋಗಿದ್ವಲ್ಲ ಬೇಲ್ಪುರಿ, ಅಲ್ಲೇ ಹೋಗಿ ತಿನ್ಬೇಕಂತಂದು. ಸೊ ಅವನ್ನ ಈಗ ಇಲ್ಲೇ ಈವ್ನಿಂಗ್ ಈಗ ಮನೆ ಟೆರೆಸ್ ಮ್ಯಾಗ ಈಗ ಕುಂತು ತಿನ್ನಕಂತೀವಿ. ಒಂದು ರೀತಿ ಚೆನ್ನಾಗಿರ್ತೈತಿ ಈವ್ನಿಂಗ್ ಅಂತೇಳಿ. ಈವ್ನಿಂಗ್ ಆಯಿತು ಅಂತಂದ್ರೆ ಗೊತ್ತಲ್ಲ, ಏನಾದರೂ ಚಟ್ಪಟ ಏನಾದರೂ ತಿನ್ನಬೇಕು ಅಂತೇಳಿ ಬಾಯಿ ಚುಟು ಚುಟು ಅಂತಿರ್ತೈತಿ. ಸೊ ಹೆಂಗಿದ್ರು ಮಕ್ಕಟಕ್ಕೆ ಹೋಗುವಾಗ ಬೇಲ್ಪುರಿ ಮಾಡ್ಕೊಂಡಿದ್ವಲ್ಲ, ಸೊ ಅಲ್ಲಿ ಪ್ರಸಾದ ಇರೋದ್ರಿಂದ ಊಟ ಉಂಡು ಬೇಲ್ಪುರಿ ಹೊಳ ಮನೆಗೆ ತೊಗೊಂಬಂದ್ವಿ. ಅವನ್ನ ಈಗ ತಿಂದ್ರಾತು ಅಂತೇಳಿ ತಿನ್ನಕಂತೀವಿ. ಎಲ್ಲ ಅಲ್ಲೇ ಕ್ವಿಕ್ಕಾಗಿ ರೆಡಿ ಮಾಡುವಂಥದ್ದು, ಯಾವುದೇ ರೀತಿ ಒಗ್ಗರಣೆ ಕೊಡ್ಬೇಕನ್ನಂಗಿಲ್ಲಪ್ಪ, ಏನೋ ಇಲ್ಲ. ಕ್ವಿಕ್ಕಾಗಿ ಮಾಡುವಂತಹ ಬೇಲ್ಪುರಿ ಜಸ್ಟು ಒಣ ಚುಮ್ಮರಿ ಆ್ಯಂಡ್ ಅದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿ, ಟೊಮೊಟೊ ಹಣ್ಣು. ಸೊ ಇದಿಷ್ಟು ಮ್ಯಾಗ ಉದುರ್ಸ್ ಉದುರ್ಸ್ಕೊಂಡು ಸೇವ್ ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಖಾದ ಖಾರ ಉಪ್ಪು ಉದುರಿಸಿ, ಕ್ಯಾರೆಟ್ ತುರಿ ಇತ್ತಂದ್ರೆ ಕ್ಯಾರೆಟ್ ತುರಿ ಆ್ಯಂಡ್ ಸೌತೆಕಾಯಿ, ಸೇವು. ಸೊ ಇದಿಷ್ಟು ಉದುರಿಸ್ಕೊಂಡು ನಿಂಬೆಯನ್ನು ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಿದ್ರೆ ಸಖತ್ ಟೇಸ್ಟಿಯಾಗಿರ್ತೈತಿ. ಸೊ ಈ ರೀತಿಯಾದ ಬೇಲ್ಪುರಿ ಹೆಚ್ಚಾನೆಚ್ಚು ಸಿಗೋದು ಅಂತ ಅಂದ್ರೆ ಟ್ರೈನ್ ಒಳಗೆ ನೋಡ್ರಿ. ಸೊ ಆ ರೀತಿಯಾದ ಬೇಲ್ಪುರಿ ತಿನ್ನಬೇಕು ಅಂಥೇಳಿ ಅನ್ನಿಸ್ತು, ಖಾರ ಹಚ್ಕೊಂಡು ತಿನ್ನೋದಕ್ಕಿಂತ. ಸೊ ಇದು ಇದೊಂದು ರೀತಿ ಚೆನ್ನಾಗಿರ್ತೈತಿ. ಆ್ಯಂಡ್ ಒಗ್ಗರಣೆ ಕೊಟ್ಕೊಂಡು ಅದೊಂದು ರೀತಿ ಚೆನ್ನಾಗಿರ್ತೈತಿ. ಆ್ಯಂಡ್ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾರೆ ನೋಡ್ರಿ, ಅದೊಂದು ರೀತಿ ಚೆನ್ನಾಗಿರ್ತೈತಿ. ಏನಿಲ್ಲ ಅಂದ್ರೆ ಒಂದು ನಾಲ್ಕೈದು ಟೈಪ್ ಮಾಡ್ಬೋದು ನೋಡ್ರಿ.
ಹಿಂಗ್ ಬಿಟ್ಕೊಂಡ ಹ್ಞೂ ಗೊತ್ತು.
ಹೆಂಗ ಬೇ ಚಲೋ ಆಗಿಲ್ಲ?
ಹಿಂಗ್
ಅದ ಸಿಂಪಲ್ ಇರ್ಬೇಕು.
ತವ ಇನ್ನ ಖಾರ ಕೊಂದಿಲ್ಲ.
ಸೊ ಮಸ್ತ್ ಎಲ್ಲರೂ ಮಾತಾಡ್ಕೊಂತ ಬೇಲ್ಪುರಿ ತಿಂದ್ವಿ. ಆ್ಯಂಡ್ ಹಂಗೆ ವಾಕನು ಮಾಡಿದ್ವಿ. ಸೊ ಈವ್ನಿಂಗ್ ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗೈತಿ ಆಕಾಶ ಅಂತಂದು. ಸೊ ನೋಡ್ರಿ ಎಷ್ಟು ಚೆನ್ನಾಗೈತಿ. ಆ್ಯಂಡ್ ಈಗ ಕೇಕ್ ಕಟ್ ಮಾಡೋ ಟೈಮು. ಸೊ ಒಂದು ಐದು ಬಲೂನ್ ತೊಗೊಂಬಂದಿದ್ವಿ, ಐದು ಬಲೂನು ಉಬ್ಬಿಸಿಟ್ಟಾರ ನೋಡ್ರಿ ಈಗ. ಏ ಯವ್ವ, ಏನು ಚಪಾತಿ ಮಾಡಿ ಅಲ್ಲ ಪುರಿ ಹೋಗಿ ಸಣ್ಣ ಸಣ್ಣ ಲಟ್ಟಸ್ ಅಂತಿಂತಾವ.
ಅದನ್ನ ನಡ್ಸಿನ.
ಮಮ್ಮಿ, ಇಲ್ಲಿ ನೋಡ.
ಹ್ಞೂ ನೋಡ್ರಿ ಈಗ ಅನ್ವಿತಾ ಬಾಳೆಹಣ್ಣು ಬಲೂನ್ ತಂದಿಲ್ಲ ಫ್ರೆಂಡ್ಸ್.
ಹ್ಯಾಪಿ
ಏ
ಎಷ್ಟು ಐದಿದ್ದುನ
ಅಜ್ಜಿ ಹ್ಯಾಪಿ ಬರ್ತ್ಡೇ.
ಅಜ್ಜಿ ತಾತ.
ಹಾ, ನಾನು ಎರಡು ಸಾವಿರ
ಯಾಕ?
ಮತ್ತೆ ಮುಂಜಾನೆ ಕಡೆಗೆ ಹೊಳ್ ಕೊಡೋಕಿಲ್ಲ ಈಗ.
ಯಾಕ ಇಲ್ಲ?
ತಾನೊಂದು ಎರಡು ಸಾವಿರ ರೂಪಾಯಿ ಅಂತಪ್ಪ ಈಗ.
ನುಗ್ಗಿ
ಅಲ್ಲಿ ನೋಡ ನೋಡಲ್ಲಿ ಕೇಕ.
ಮಿಂಚ್ ಮಿಂಚಾಗಿ ಹೇಳೆ.
ಕೇಕ.
ಆ
ಅನ್ವಿತಾ, ನಿಮ್ ತಾತಾಗ ಬಡ್ಡಿ ಹೆಂಗೆ ಸ್ವಲ್ಪ ಕೊಡಿಗ.
ಓ. ಯಾಕೋ?
ಬರೋಣ ತಾನೊಂದು ಎರಡು ಸಾವಿರ ರೂಪಾಯಿ ಅನ್ನಕತ್ತಾನ ಬಂದ್ ಬರೋಣ.
ಮುಂಜಾನೆ ಕೊಟ್ಟಿಯಾ? ಕೊಟ್ಟಿನ ಹೊಳೆ ಕೊಡ್ಬೇಕು ನೋಡು.
ಮುಂಜಾನೆ ಕೊಟ್ಟಾಗೇನ ಈಗ ರಾತ್ರಿ ಇಸ್ಕೊಳೋದು.
ಹಾ ಹ್ಞೂ ಮಾಡ, ಏನಾಗಲ್ಲ.
ಏಯ್,
ಹೇಳ್ತಾಳ ನೋಡಿ ನಮ್ಮಪ್ಪ.
ಸೀದಾ ಮಾಡು. ಹಾ ಹಾ.
ಹ್ಮ್
ಇದು
ತೊಂಬರು ಒಂದು ಅಲ್ಲೇ
ಅಲ್ಲಿ ಕುಂದ್ರು ಟೇಬಲ್ ಮ್ಯಾಗ.
ಇಲ್ಲ, ಟಪ್
ಕುಂದ್ರು,
ಅಪ್ಪ, ಇಲ್ಲಪ್ಪ.
ಟಪ್ ಅಂತ.
ಅಲ್ಲೇ ಕುಂದ್ರ, ಇರ್ಲಿ ಅಲ್ಲ, ಅಲ್ಲೇ ಕುಂದ್ರಿ.
ಏ ಬೇಡ.
ಏ ಮಮ್ಮಿ, ರೌಂಡ್ ಹಂಗೆ ಕುಂದ್ರೋಣ ಬಾ.
ಹೇ
ಯಾವ?
ಅದು ಸರಿಯಾಗಿ ಸರ್ತತಿ.
ಸರ್ಸಕ್ ನಾನು ಹೆಂಗ್ ಸರ್ದನ ಅಡಿಗೆ ಸರ್ದ.
ಅದು ತರು ಮುಂದಾರ ಇಲ್ಲಾರ ಇಡು ಮ್ಯಾಗ ಬಿಡು ಸರ್ದತ್ತಾಳ. ಐ ಮೇಗಿದ್ದು ಬೀಳ್ತೈತಿ.
ಕೇಳಿಸ್ತೀಯಾಕ ನೀನು?
ಒಟ್ ಹಿಂಗ್ ಹಿಂಗ್ ಹಿಂಗ ಹಿಂಗ್ ಹಾ ಹಿಂಗ್ ಹಿಂಗ್
ಹ್ಞೂ, ಸರಿ.
ಸರ್ಸ ಸರ್ಸ.
ಹಾ ಹಿಂಗ ಸರ್ದೈತದ ಮತ್ತ.
ಹ್ಮ್.
ಹ್ಮ್
Happy birthday to you,
ಅಯ್ಯೋ ಇಟ್ಟ ನೀರು ಹತ್ತು ಚಿನ್ನ ಬಿಟ್ಟಿದ.
ಆತು.
happy birthday to
ಏಯ್ ಬ್ಯಾನ್ ಅಲ್ಲ.
ಹ್ಞೂ ಹೌದಲ್ಲ, ಫ್ಯಾನ್ ಆಫ್ ಮಾಡಿಸು.
ಆಯ್ತು ಆಯ್ತು.
ಹೋಗಿ ಅದ್ರಾಗ ಹೋಗಿ.
ಹೋತಾಳ ಆಟ ಅದು.
ಅಯ್ಯ ಭಾರಿ ಇಟ್ರ ಬಿಡು. ಹ್ಞೂ, Wish happy birthday Anvita.
Wish you happy birthday Anvita.
Happy birthday Anvita.
Cream
ಅಯ್ಯ ದಾಳ ದೊಡ್ಡದು ಕಟ್ ಮಾಡಿದ್ದೆ ಅನ್ವಿತಾ. ತಾತ ತಿನ್ಸು.
ತಾತ ತಿನ್ಸ್ ಮೊದಲು.
ಇಲ್ಲ.
ಏ, ಮೊದಲು ತಾತ ತಿನ್ಸ್ಬೇಕು.
ಯಾರಿಗೂ
ಹಾಂ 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 ಹಾಂ
ಹ್ಮ್ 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 ಹ್ಮ್
ಆ ಮಾಡಿ ಚಂದಾಗಿ ಅಪ್ಪ.
ಹಾಂ.
ಹ್ಞೂ, ಚಿಕ್ಕಮ್ಮ ತಿನ್ಸು, ಅರುಣು ತಿನ್ಸು.
ಕ್ರೀಮ್.
ಹ್ಮ್.
ಅಯ್ಯಪ್ಪ, ಕೈ ಕಟ್ಟಿದೆ.
ಕೈ ಕಡ್ದೆ ಯಾವಕ್ಕಿದು?
ಕೆಡಿ ಅಕ್ಕ, ಒಂದು ಒಂದು ಪೀಸ್ ತೆಗಿ, ನಾನು ತಿನ್ನಿಸ್ತೀನಿ.
ಹಾಂ.
ಹ್ಞೂ, ಸ್ವಲ್ಪ ತಗೋ ಈಗ.
ಕ್ರೀಮ್ ಬಿಡ.
ಹ್ಞೂ ಹ್ಞೂ ತಗೋ ಇಲ್ಲಿ.
ಅರವಿಂದ್.
ಹಿಂಗೆ ಒಳ್ಳ ಹಂಗೆ ಕಾಣುತ್ತೆ ತಾನೆ.
ತಗೋ ನೀನು ತಿನ್ನು.
ಹಂಗ ನೋಡ್ಬೇಕು ಹಂಗ. ಹ್ಮ್
ಹ್ಞೂ, ಇನ್ನೊಂದಿಟ್ಟು ಕುಡಿ ಇಲ್ಲಿ.
ಹ್ಮ್
ಹಾಂ.
ಹ್ಞೂ.
ಅರುಣ್ ನಂಗೆ ವಿಷ ಮಾಡಿಲ್ಲ.
ಅರುಣ್ ಮುಂಜಾನೆದ್ದ ಅಕ್ಕಗೆ ವಿಷ ಮಾಡಿಲ್ಲ.
ಅರ್ವಿನ ಹಾಂ ಮಾಡು.
ಸೈಡ್ ನಿಂದ್ರ ಬರೀ, ಈಗ ನಿನ್ ದುಬ್ಬನ ಬರ್ತದ ನೋಡ ಅರವಿಂದ್. ಇದು
ಹ್ಞೂ
ಹ್ಞೂ
ಹ್ಮ್.
ಹ್ಮ್
ಹ್ಞೂ.
ನಂಗೆ ಬ್ರೆಡ್ ಬೇಕಾ? ಬ್ರೆಡ್ ಎಷ್ಟ ಕೊಡ ಮಮ್ಮಿ?
ಬೇಡಿಲ್ಲ.
ಬ್ರೆಡ್ ಮಕ್ರಿ ಮಮ್ಮಿ.
ಬ್ರೆಡ್ ಕೇಕು.
ಅದಕ್ಕೆ ಕೇಕ್ ಅಂತಾರ.
ಸ್ವಲ್ಪ.
ತಿಂದೀವಲ್ಲ ನಾವು, ಎಸ್ ಬರ್ತೀವಿ ನಾವು.
ಆ ನಾನು ನಿನಗೂ ತಿನ್ನಿಸ್ತ.
ತಿಂದೇನಲ್ಲ.
ಹ್ಞೂ
ಪಪ್ಪಾಣಿ.
ನಮ್ಮ ತಿನ್ಸಕ್ ಬರಾಕತ್ತಾರ ನೀನು.
ಹ್ಮ್.
ಹಾಂ.
ಹ್ಞೂ
ಮಮ್ಮಿ, ಅದು ಕ್ರೀಮ್ ಎಲ್ಲ ತೆಗಿಯೋ, ಚಲೋ ಇಲ್ಲ ಕ್ರೀಮ್.
ಹ್ಮ್
ಹ್ಞೂ.
ಹ್ಞೂ.
ಆತನ್ವಿತ ಬರ್ತಡೇ ಬರ್ತಡೇ ಅಂದ ಆತಿಲ್ಲ.
ತೆಗೆದು ತೆಗೆದಿಡ್ರಿ ಸಾಕು.
ಬ್ರೆಡ್.
ಅಲ್ಲಿ ಮಾಮಾಗ.
ಹುಲಿ ಹಾಪಗ, ಹುಲಿ ಹಾಪಗ.
ಹುಲ್ಯಾಕ್ ಬರ್ತೀನಿ ಅಂದಿದ್ದ, ಬರ್ಲಿಲ್ಲಲ್ವ?
ಬಂದಿಲ್ಲಲ್ಲ.
ಬೌಲ
ಇನ್ ತೆಗೆದಿಡು, ಮುಂಜಾನೆ ಬರ್ತಾನ ಬಾ ಅಂದ್ರ.
ಅದಾತ್ ಬಿಡು.
ಮುಂಜಾನೆ ಮತ್ತೆ ಅಲ್ಲಿ ತೊಗೊಂಡು ಹೋಗಕ್ಕೆ ಕೊಡ್ತೀನಿ ಅಲ್ಲೇ ಸಾ ಮತ್ತೆ ಅಲ್ಲಿ ಬಾ ಹಾಳೆ ಮೇಲೆ
ಅಲ್ಲ, ಅವ ಬರ್ತೀನಿ ಅಂದಿದ್ದ ಕೇಕ್ ಕಟ್ ಮಾಡಕ್ಕ.
ಹಾಕೋನಿ.
ನಿಂಗ್ ತಿನ್
ಕೇಕ್ ತೆಗಿಯಲ್ಲ.
ಆ ಮುಂಜಾನೆ ಎರಡು ಸಾವಿರ ಕೊಟ್ಟೀನಿ. ಈಗ ಹೊಳ್ಳಿ ನೀ ಎರಡು ಸಾವಿರ ಕೊಡು, ಮತ್ತೆ ಮುಂಜಾನೆ ಎರಡು ಸಾವಿರ ಕೊಡ್ತೀನಿ.
ರೊಕ್ಕ ಇಲ್ಲ. ಇಲ್ಲ ನೋಡಿಲ್ಲ, ನೀ ಎರಡ್ ಸಾವಿರ ರೂಪಾಯಿ ಕೊಟ್ಟಿಲ್ಲ, ಅಂಗಿಗೆ ಹೋಗೈತೆ, ಮತ್ತ ಕೇಕಿಗೆ ಹೋಗೈತೆ, ಮತ್ತ ಅಲ್ಲಿ ತಿರ್ಗ್ಯಾಡ್ ಬಂದೇವಲ್ಲ, ಅಲ್ಲಿ ಹೋಗೈತೆ.
ಅವ್ ಕೇಕಿಗೆ ಹೋಗೈತಿ. ತಿರ್ಗ್ಯಾಡ್ ಹೋಗೈತಿ.
ಅದು ನನಗೆ ಗೊತ್ತಿಲ್ಲ. ಈಗ ಎರಡು ಸಾವಿರ
ಅದಕ್ಕ ನಾ ಎರಡು ಸಾವಿರ ರೂಪಾಯಿ ಕೊಡ ನಿನ್ ತಾತ.
ನನ್ ಕಡೆ ರೊಕ್ಕಾನೇ ಇಲ್ಲ.
ಆ, ಮತ್ತೆ ನೀ ಜನ ನಾ ಇಲ್ಲ ಅಂದ್ರೆ ಕೇಳಿ ನೀನು ಈಗ ನನಗೆ ಕೊಡು ಈಗ.
ನಿನ್ ಕಡೆ ರೊಕ್ಕ ಇಸ್ಕೊಂಡಿರ್ತಾವ.
ಇಲ್ಲ
ನಾನು ಸಣ್ಣಾಕದೆ, ನನ್ ಕಡೆ ರೊಕ್ಕಾನೇ ಇಲ್ಲ.
ಇಲ್ಲ, ಏನೇ ಇಲ್ಲ.
ಇಲ್ಲ.
ಈಗ ನನಗೆ ಎರಡು ಸಾವಿರ ಕೊಡು.
ಕೊಟ್ಟೆ, ನೀ ವಾಪಸ್ ಕೊಟ್ಟಿಲ್ಲ, ನಾ ಕೊಡೋ ಮಾತೇ ಇಲ್ಲ.
ಆ, ಇನ್ನೊಮ್ಮೆ ಮಾತು ನಾನು ಕೇಳವಲ್ಲ ನೋಡಿ.
ನಾ ಕೊಟ್ಟಿಲ್ಲ.
ನೀ ಕೊಟ್ಟಿಂದ ಒಳ್ಳೆ ಕೊಡು ಮಟ
ಬ್ಯಾಂಕ್ ಇಲ್ಲ.
ಏ ಸರ್ಸ್ಲೇ.
ಇಲ್ಲ ಅಂತ ಹೆಂಗ?
ಬ್ಯಾಂಕ್ ಇಲ್ಲ ನಿನ್ ಕಡೆ.
ಸರ್ಸು.
ನಾನು ಬರ್ತಡೇ ಕೊಟ್ಟಿದ್ದೆ ಅಂದ್ರೆ ನಾ ಯಾಕೆ ವಾಪಸ್ ಕೊಡ್ಬೇಕು?
ನೀ ಬರ್ತಡೆ ಅಂದಿಲ್ಲಲ್ಲ.
ಹ್ಞೂ, ಸರಿ.
ಅಲ್ಲ, ಒಂದ್ ಎರಡು ಪುರ ತಿಂದ್ ರೊಟ್ಟಿ ತಿನ್ನಕ್ಕೆ ಏನಾಗುತ್ತ?
ತಿನ್ನು ನೋಡು, ತಿನ್ನು.
ವಾ.
ಇಲ್ಲೈತ್ ನೋಡು.
ಎಸ್, ಅನ್ವಿತಾ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು ನೋಡ್ರಿ. ಈ ವರ್ಷ ಒಂದು ರೀತಿ ಸ್ಪೆಷಲ್ ಆಗಿ ಫ್ಯಾಮಿಲಿ ಜೊತೆ ಅನ್ವಿತಾ ಬರ್ತಡೇ ಸೆಲೆಬ್ರೇಷನ್ ಆಯಿತು, ಒಂದು ರೀತಿ ಚೆನ್ನಾಗಾಯಿತು. ಆ್ಯಂಡ್ ತಮ್ಮರು ಮತ್ತು ತಂಗಿ ಚಿನ್ನಿ ಎಲ್ಲ ಬಂದಿದ್ರೆ ಇನ್ನೂ ಸ್ಪೆಷಲ್ ಆಗೋದು. ಸೊ ಖುಷಿ ಇನ್ನೂ ದುಪ್ಪಟ್ಟಾಗೋದು ನೋಡ್ರಿ. ಆ್ಯಕ್ಚುಲಿ ಬರಕ್ಕೆ ಹೇಳಿದ್ದೆ, ಬಟ್ ಅವ್ರ ಮನೆಗೂ ಇವತ್ತೊಂದು ಫಂಕ್ಷನ್ ಇತ್ತು. ತಂಗಿ ಹಸ್ಬೆಂಡ್ ಅವರು ಚಿಕ್ಕಪ್ಪನ ಮಗಂದು ಎಂಗೇಜ್ಮೆಂಟ್ ಇತ್ತಂತ ಇವತ್ತು. ಸೊ ಹಾಗಾಗಿ ಬರಲಿಲ್ಲ ನೋಡ್ರಿ. ಇಲ್ಲ ಅಂತಂದ್ರೆ ಬಂದು ಹೋಗಿದ್ರು. ಸೊ ಎಲ್ಲರೂ ಕೂಡಿ ನಮ್ಮ ಮಗಳ ಬರ್ತಡೇ ಸೆಲೆಬ್ರೇಷನ್ ಮಾಡ್ಬೋದಾಗಿತ್ತು. ಸೊ ಇವಾಗ ಎಷ್ಟು ಮಂದಿ ಇದೀವೋ ಅಷ್ಟು ಮಂದಿ ಕೂಡಿ ಒಟ್ಟಿನಲ್ಲಿ ಎಲ್ಲ ಚೆನ್ನಾಗಾಯ್ತು ಒಟ್ಟು ಬರ್ತಡೇ. ಏನೋ ಒಂದು ರೀತಿ ಈ ವರ್ಷ ಅಜ್ಜ ಮೊಮ್ಮಗಳ ಕಾಮಿಡಿನ ಜಾಸ್ತಿ ಇತ್ತು, ಅದ ಒಂದು ರೀತಿ ಫನ್ ಇತ್ತು ಅಂತಂದು ಹೇಳ್ಬೋದು. ಸೊ ಈಗ ಅಪ್ಪ ಮುಂಜಾನಿದ್ದ ಪೂರಿ ತಿಂದಿರಲಿಲ್ಲ, ಒಲ್ಲೆ ಆ್ಯಕ್ಚುಲಿ ಪೂರಿ ತಿನ್ನಕ. ಬಟ್ ಅವಾಗ ಮೂರು ಹೊತ್ತು ರೊಟ್ಟಿ ಪಲ್ಯ ಬೇಕು ನೋಡ್ರಿ, ಬೇರೆ ಏನೇನು ಬೇಡ. ಸೊ ರೊಟ್ಟಿ ಪಲ್ಯ ಒಂದಿದ್ರೆ ಸಾಕು, ರೊಟ್ಟಿ ಪಲ್ಯ ಅನ್ನ ಸಾರು. ಸೊ ಇದು ಬಿಟ್ಟರೆ ಏನು ಬಯಸ ಇಲ್ಲವ. ಸೊ ಅದಕ್ಕೆ ನಮಗೇನು ಬ್ರೇಕ್ಫಾಸ್ಟಿಂಗ್ ಏನೋ ಸ್ಪೆಷಲ್ ಮಾಡಬೇಕು ಅಂತ ಮನ್ಸೂ ಬರಲ್ಲ. ಸೊ ಏನಾದರೂ ಸ್ಪೆಷಲ್ ಮಾಡಿದಾಗ ಎಲ್ಲರೂ ಕೂಡಿ ತಿಂದ್ರೆ ಮಾಡಂಗಾಗತ್ತೆ. ಸೊ ಅವ ತಿನ್ನಂಗಿಲ್ಲ, ಅವಾಗ ರೊಟ್ಟಿ ಬೇಕು ಉಳ್ದವ್ರಿಗೆ ಸ್ಪೆಷಲ್ ಅಂತಂದ್ರೆ ಸೊ ಮಾಡೋದು ಆಗೋದೂ ಇಲ್ಲ, ಅವ್ರಿಗೊಂಥರ ನಮಗೊಂಥರ ಅಂತಂದು. ಅಪ್ಪಗೆ ಅದು ಬಿಸಿ ಬಿಸಿ ರೊಟ್ಟಿ ಬೇಕು ಮೆತ್ತನು. ಸೊ ಹಂಗಾಗಿ ಅನ್ವಿತ ಬರ್ತಡೇ ಅಂಥೇಳಿ ಪೂರಿ ಮಾಡಬೇಕಾಯ್ತು, ಇಲ್ಲ ಅಂತಂದ್ರೆ <laughs> ಮಾಡ್ತಿದ್ದಿಲ್ಲ. ಸೊ ಎಲ್ಲರೂ ಊಟ ಮಾಡಿದ್ವಿ. ಅಪ್ಪನೂ ಊಟ ಮಾಡಿಕೊಂಡು ತಮಗೆ ಬುತ್ತಿ ತೊಗೊಂಡು ಹೊಲಕ್ಕೆ ಹೋದ. ಸೊ ಈಗೆಲ್ಲರೂ ಈಗ ಟೆರೆಸ್ ಮ್ಯಾಗ ಮಲ್ಕೊಂಡು ನೋಡ್ರಿ, ಆಕಾಶ ನಕ್ಷತ್ರ ಎಲ್ಲ ನೋಡ್ಕೊಂಡು. ನನಗಂಕರ ಹಿಂಗೆ ಮಳಗಿ ಮ್ಯಾಗ ಮಕ್ಕೊಳೋದು ಅಂತಂದ್ರೆ ಸಿಕ್ಕಾಪಟ್ಟೆ ಲೈಕ್ ಆಗತ್ತೆ. ಸೊ ಬಟ್ ನಾವು ಬಂದಾಗನ ಮಳೆ ಆಗತ್ತೆ ನೋಡ್ರಿ. ನಿನ್ನೆ ಒಳಗೆ ಮಕ್ಕೊಂಡಿದ್ವಿ, ಸೊ ಇವತ್ತು ಇಲ್ಲೇ ಮಳಗಿ ಮ್ಯಾಗ ಮಕ್ಕೊಂಡಿವಿ. ಆ್ಯಂಡ್ ಚಂದ್ರ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲಿಯರಾಗಿ ಕನಕಂತನ ಅಂತಂದು ಝೂಮ್ ಮಾಡೀನಿ. ಸೊ ಹೆಂಗೆ ಕನಕತನ ಅಂತಂದು ಹೇಳ್ರಿ. ಓಕೆ, ಇವತ್ತಿನ ಡೇ ವ್ಲಾಗ್ ರೀತಿಯಾಗಿತ್ತು ನೋಡ್ರಿ.